Hi hello friends, welcome to Gayithri Ammu Kannada Vlogs channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಸ್ಯಾಟರ್ಡೇ ವ್ಲಾಗು ಏನಪ್ಪ ಇವತ್ತಂದರೆ ಮನಿ ಪ್ಲ್ಯಾಂಟ್ನ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಳೀತಾ ಇದೆ. ಈಗ ನನ್ನ ಹಸ್ಬೆಂಡು ತುಂಬ ಬೆನ್ನೋವು ಅಂತಂದರು. ಯಾಕೆ ಅಂತ ಹೇಳ್ತೀನಿ, ವ್ಲಾಗ್ ಪೂರ್ತಿ ನೋಡಿ. ನಾನು ಇವಾಗ ಸ್ಪ್ರೇ ಬಾಟ್ಲಿಂದ ಔಷಧಿ ಹಚ್ಚಿದೆ.
ಫ್ರೆಂಡ್ಸ್, ಹಿಮಾಲಯ ಸ್ಪ್ರೇ ಇದನ್ನ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಂದರೆ ನೋವಿರೋ ಕಡೆ ಎಲ್ಲ ಹೊಟ್ಟೋಗುತ್ತೆ ನೋಡಿ. ಈ ಎಲ್ಲ ಜಾಯಿಂಟ್ ಪೇಯ್ನ್ ಎಲ್ಲ ಹೊಟ್ಟೋಗುತ್ತೆ. ಸೊ ಇದನ್ನು ಯೂಸ್ ಮಾಡಿ ನೋಡಿ, ಒಳ್ಳೆ ಚೆನ್ನಾಗಿದೆ, ವರ್ಕ್ ಆಗುತ್ತೆ. ಸೊ ಆಲ್ರೆಡಿ ಖಾಲಿ ಆಗಿಬಿಟ್ಟಿದೆ, ನಾವು ಇನ್ನೂ ಒಂದು ತರಿಸ್ಬೇಕು.
ಫ್ರೆಂಡ್ಸ್, ಈಗ ನನ್ನ ಹಸ್ಬೆಂಡು ವರ್ಕ್ ಮೇಲೆ ಹೊರಗಡೆ ಹೋಗ್ತಾ ಇದ್ದಾರೆ. ನಾನಿವಾಗ ನಾನು ಟಿಫನ್ ಮಾಡ್ತಾ ಪಾಪುಗೂ ಅನ್ನ ತಿನ್ನಿಸ್ತಾ ಇದ್ದೀನಿ. ಅವಳಿಗೆ ವೈಟ್ ರೈಸ್ ಮಾತ್ರ ತಿನ್ನಿಸ್ತಾ ಇದ್ದೀನಿ. ನಾನು ಚಿತ್ರಾನ್ನ ಹಾಕ್ಕೊಂಡು ತಿಂತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ಟಿವಿಯಲ್ಲಿ ದೇವ್ರದ್ದು ಹಾಕ್ಕೊಂಡು ನೋಡ್ತಾ ಇದ್ದೀವಿ. ಅಪ್ಪ ಅಮ್ಮ ಕೂಡ ಟಿವಿ ನೋಡ್ತಾ ಇದ್ದಾರೆ. ಪಾಪುಗೆ ಊಟ ಮಾಡಿಸ್ದೆ ಫ್ರೆಂಡ್ಸ್. ನಾನು ಇವಾಗ ಅವಳಿಗೆ ದೃಷ್ಟಿ ತೆಗಿತೀನಿ. ಲಾಸ್ಟ್ ತುತ್ತು ದೃಷ್ಟಿ ತೆಗೆಯೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮಗುಗೆ. ಸೊ ಇವಾಗ ನೋಡಿ, ಹೊರಗಡೆ ಹಂಗೆ ಹಾಕ್ಬಿಡ್ತೀನಿ. ಯಾರು ಗೇಟ್ ತಕ್ಕೊಂಡು ಹೋಗ್ತಾರೆ ಅಂತ ಇಲ್ಲೇ ಹಾಕ್ಬಿಡ್ತೀನಿ. ಹಾಗೆ ಫ್ರೆಂಡ್ಸ್, ಪಾಪು ಇವಾಗ ಆಟ ಆಡ್ತಾ ಇದ್ದಾಳೆ. ಅವಳನ್ನ ಆಟ ಆಡಿಸ್ತಾ ಇರಬೇಕು, ಇಲ್ಲ ಅಂತಂದರೆ ಮನೇಲಿ ಇರೋದಿಲ್ಲ. ನಾನು ಬಲೆ ಕೊಟ್ಟಿದ್ದೀನಿ, ಅದರಲ್ಲಿ ಆಟ ಆಡ್ಕೊಳ್ಳಮ್ಮ ಅಂತ. ಅದನ್ನು ನನಗೆ ಹಾಕಕ್ಕೆ ನೋಡ್ತಾಯಿದ್ಲು. ಫ್ರೆಂಡ್ಸು, ಕೃತಿಕ್ಷಾ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ. ಇಷ್ಟ ಆಯಿತು ಅಂತಂದರೆ ಇನ್ಮೇಲೆ ಡೈಲಿ ವ್ಲಾಗ್ಸಲ್ಲಿ ಕೃತಿಕ್ಷಾನ ತೋರಿಸ್ತೀನಿ, ಓಕೆನಾ? ನನಗೆ ಹಾಕಕ್ಕೆ ನೋಡ್ತಾ ಇದ್ದಾಳೆ ನೋಡಿ ಬಳೆ, ಬಟ್ ಅವಳಿಗೆ ಹಾಕಕ್ಕೆ ಬರ್ತಾಯಿಲ್ಲ. ಆವಾಗ ಮತ್ತೆ ಹೊರಗಡೆ ಅಂತ ಹಠ ಮಾಡಿದ್ಲು. ಇವಾಗ ನಾನು ಅವಳಿಗೆ ಪೇಂಟಿಂಗ್ ಮಾಡಲಿ ಅಂತ ಅಂದ್ಬಿಟ್ಟು ಬುಕ್ಕು ಮತ್ತು ಬ್ರಷ್ಷು ಕೊಟ್ಟಿದ್ದೀನಿ ನೋಡಿ, ಮಾಡ್ತಿದ್ದಾಳೆ. ಅವಳು ಮಾಡಿರೋ ಪೇಂಟಿಂಗ್ ನೋಡಿ ಹೆಂಗಿದೆ ಅಂತ. ನಿಮಗೇನಾದರೂ ಅರ್ಥ ಆದರೆ ಕಮೆಂಟ್ ಮಾಡಿ. ಡ್ರಾಯಿಂಗು ಅವಳು ಮಾಡಿರೋ ಪೇಂಟಿಂಗ್ ಇದೆ ಅಂತ ಕಮೆಂಟ್ ಮಾಡಿ, ಓಕೆನಾ ಫ್ರೆಂಡ್ಸ್? ಏನೋ ಒಂದು ಆ್ಯಕ್ಟಿವಿಟೀಸ್ ಕೊಡಬೇಕು ಪಾಪುಗೆ, ಆವಾಗ ಟೈಮ್ ಪಾಸ್ ಆಗುತ್ತೆ. ಯಾವಾಗಲೂ ಚೆನ್ನಾಗಿ ಪೇಂಟ್ ಮಾಡ್ತಾಳೆ. ಇಂಟ್ರೆಸ್ಟ್ ಇದೆ ಅಲ್ಲ, ನಂಗೆ ಅದು ಖುಷಿ ಆಯಿತು. ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇದೆ ಅಲ್ವಾ, ಅದು ಖುಷಿ ಆಗೋಯ್ತು. ಇನ್ನು ನಾಳೆ ದಿವಸ ಅವಳೇ ಇಂಥದ್ದೆಲ್ಲ ಮಾಡೋಕ್ಕೆ ಅವಳೇ ಮನ್ಸು ಮಾಡ್ತಾಳೆ.
ಫ್ರೆಂಡ್ಸ್, ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಇಲ್ಲಿ ನಮ್ಮನೆ ಗೇಟ್ ಹತ್ರ ಇಲ್ಲೇ ಕುತ್ಕೊಂಡಿದ್ದೀನಿ. ಇವಳು ಮನೆ ಒಳಗಡೆನೇ ಇರೋದಿಲ್ಲ ಫ್ರೆಂಡ್ಸ್, ಹೊರಗಡೆ ಇರಬೇಕು ಅಂತ ನೋಡ್ತಾಳೆ. ಎಷ್ಟೊಂದು ಬಿಸಿಲಿದೆ ನೋಡಿ, ಎಷ್ಟು ಬಿಸಿಲಿದೆ, ಸರಿಯಾಗಿ ಕಣ್ಣೇ ಬಿಡೋಕ್ಕಾಗಲ್ಲ, ಇಷ್ಟೊಂದು ಬಿಸಿಲಿದೆ. ಇವಳು ನೋಡಿದ್ರೆ ಈ ಟೈಮಲ್ಲಿ ಹೋಗ್ಬೇಕಂತೆ ಹೊರಗಡೆ ಆಚೆ. ಅಯ್ಯೋ, ನನ್ನ ಕೈಯಲ್ಲಾಗಲ್ಲ ಫ್ರೆಂಡ್ಸ್, ನನಗೆ ಒಂಥರ ಗಿಡ್ಡಿನೆಸ್ ಬರುತ್ತೆ ಬಿಸಿಲಿಗೆ. ಇವಳಿಗೆ ಕೇಳಿದ್ರೆ ಅರ್ಥನೇ ಮಾಡ್ಕೊಳ್ಳಲ್ಲ ನನ್ನ ಮಗಳು. ಓಯ್ ಬುಜ್ಜ, ಓನ್ ಬೇಕು ಹೇಳು ನಿಂಗೆ? ಓನ್ ಬೇಕು ನಿಂಗೆ? ಹಾಂ.
ಐಸ್ ಕ್ರೀಮ್ ಬೇಕಂತೆ. ಏಯ್, ಐಸ್ ಕ್ರೀಮ್ ಯಾಕೆ ಬೇಕು ನಿಂಗೆ?
ದೋರು.
ಐಸ್ ಕ್ರೀಮ್ ಯಾಕೆ ಬೇಕಮ್ಮ?
ಬೋಟಮ್ಮ.
ಯಾಕಮ್ಮ?
ಒಳ್ಳೆಲೆ.
ಬೇಕಮ್ಮ ಅಂತಿದ್ದಾಳೆ. ಯಾಕೆ ಬೇಕಮ್ಮ ನಿಂಗೆ ಐಸ್ ಕ್ರೀಮು?
ಅದು ಬೋತು.
ಕಿವಿ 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 ಹೋಯ್ತು ಕಿವಿ. ತೆಗಿಬೇಡಮ್ಮ, ಕಿವಿ ಮುಟ್ಬೇಡಮ್ಮ, ಮೊದಲೇ ಮೊದಲೇ ಬಂದ್ಬಿಡುತ್ತೆ ಕಿವಿ. ಓನ್ ಬೇಕಮ್ಮ ನಿಂಗೆ? ಓನ್ ಬೇಕಮ್ಮ ನಿಂಗೆ? ಅಯ್ಯಪ್ಪ, ನಾನು ಹೇಳ್ದಂಗೆ ಹೇಳು. ಹಾಯ್ ಫ್ರೆಂಡ್ಸ್ ಅಂತೇಳಿ. Hi friends.
ಲಾ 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 ಲಾ.
ನೋಡಿ ಫ್ರೆಂಡ್ಸ್, ಹಿಂಗೆ ಕಿರ್ಚೋದು ಕಿವಿ ಗೋಳೆ ಬಿಡಲೇ ಅಮ್ಮ ಅಮ್ಮ. ಹಾಗೆ ಕಮೆಂಟಲ್ಲಿ ಒಬ್ಬರು ಕೇಳಿದ್ರಿ, ಲಾಂಗ್ ವಿಡಿಯೋ ಹಾಕಿ, ಚಿಕ್ಕ ಚಿಕ್ಕ ವಿಡಿಯೋ ಹಾಕ್ತಾಯಿದ್ದೀರಾ, ವಿಡಿಯೋ ಲೆಂತ್ ಜಾಸ್ತಿ ಮಾಡಿ ಅಂತ ಕೇಳಿದ್ರಿ. ಅದಕ್ಕೆ ನಾನು ಕಮ್ಯುನಿಟಿ ಪೋಸ್ಟಲ್ಲೂ ಕೇಳಿದ್ದೆ, ಎಲ್ಲರೂ 16 ಮಿನಿಟ್ಸ್ ವಿಡಿಯೋ ಹಾಕಿ ಅಂತ ಕೇಳಿದ್ದೀರಾ. ಅಂದರೆ ವಿಡಿಯೋ ಲಾಂಗ್ ಆದರೆ ಏನಾಗುತ್ತೆ ಅಂತಂದರೆ ಯಾರೂ ನೋಡೋದಿಲ್ಲ, ಒಂದು ಸ್ವಲ್ಪ ಬೋರ್ ಆಗ್ಬೋದು ಅಂತ ಅಂದ್ಬಿಟ್ಟು ವಿಡಿಯೋ ಕಡಿಮೆ ಮಾಡ್ತಾಯಿದ್ದೀನಿ, ಲೆಂತ್ ಕಡಿಮೆ ಮಾಡ್ತಾಯಿದ್ದೀನಿ. ಇನ್ಮೇಲೆ 16 ಮಿನಿಟ್ಸ್ ಒಳಗಡೆ ವಿಡಿಯೋ ಮಾಡ್ತೀನಿ. ಸೊ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ಇರಿರು, ಹಾಂ ಇವಾಗ ಮಾಡಿ. ಹಾಂ ಮಾಡಿ, ಒಂದ್ಸರಿ ಮಾಡಿ. ಹೆಂಗೆ ಮಾಡಿದ್ದೀನಿ ಹೆಂಗೆ ಮಾಡೋದು ನೀನು? ಮಾಡಿದ್ದೀನಿ, ಒಂದ್ಸರಿ ಮಾಡು. ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಮಧ್ಯಾಹ್ನ ಊಟ ಬಂದು ಚಪಾತಿ ಮತ್ತು ಗೋರಿಕಾಯಿ ಪಲ್ಯ. ಸೊ ಪಲ್ಯ ಮಾಡ್ಕೊಳ್ಳೋಣ ಅಂತ ಒಗ್ಗರಣೆಗೆ ಇಟ್ಕೊಳ್ತಾ ಇದ್ದೀನಿ. ಪಲ್ಯಕ್ಕೆ ಏನೆಲ್ಲ ಬೇಕಾಗುತ್ತೆ, ಹೇಗೆ ಮಾಡೋದು ಅಂತೆಲ್ಲ ಶೇರ್ ಮಾಡ್ಕೊತೀನಿ. ಸೊ ಸ್ಕಿಪ್ ಮಾಡ್ತೀರಾ ನೋಡಿ.
ಫ್ರೆಂಡ್ಸ್, ಗೋರಿಕಾಯಿ ಪಲ್ಯಗೆ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ತೊಗೊಬೇಕು. ಹಾಗೆ ಹಸಿ ಕೊಬ್ಬರಿ ತೊಗೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಆಗೋಕ್ಕೆ. ಈಗ ನಾನು ಗೋರಿಕಾಯಿನ ಬೇಯಿಸಿಟ್ಕೊಂಡಿದ್ದೀನಿ. ಸೊ ಇವಾಗ ನೋಡಿ, ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಅದು ಸಾಸಿವೆ ಚೆನ್ನಾಗಿ ಬೆಂದು ಚಟಪಟ ಅನ್ನೋವರೆಗೂ ವೆಯ್ಟ್ ಮಾಡಿ, ಅದಾದಮೇಲೆ ಉದ್ದಿನಬೇಳೆ, ಕಡಲೆಬೇಳೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು, ಅದಾದಮೇಲೆ ಮೆಣಸಿನ್ಕಾಯಿ. ಉದ್ದಿನಬೇಳೆ ಕಡಲೆಬೇಳೆ ಜಾಸ್ತಿ ಪ್ಯಾನಲ್ಲಿ ಇರೋಕ್ಕೆ ಬಿಡಬಾರ್ದು. ನಾನು ಬೇಗ ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ ನೋಡಿ, ಚೆನ್ನಾಗಿ ಫ್ರೈ ಆಯಿತು. ಈಗ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದು ಚೆನ್ನಾಗಿ ಬೆಂದು ಗೋಲ್ಡನ್ ಕಲರ್ ಬರೋವರೆಗೂ ಈರುಳ್ಳಿನ ಬೇಯಿಸ್ತಾನೆ ಇರಬೇಕು. ಇದಾದಮೇಲೆ ಇದಕ್ಕೊಂಚೂರು ಅರಿಶಿನ,
ಚೆನ್ನಾಗಿ ಕಾಣಲಿ ಅಂತ. ಅರಿಶಿನ ಆ್ಯಂಟಿಬಯೋಟಿಕ್ಕು ತುಂಬಾ ಒಳ್ಳೆಯದು. ಸೊ ಅರಿಶಿನ ಜಾಸ್ತಿ ಯೂಸ್ ಮಾಡ್ತೀವಿ ನಾವು ಮನೆಯಲ್ಲಿ. ಸೊ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಓಕೆನಾ. ಈಗ ನೋಡಿ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ. ನೋಡಿ ಕಲರು ಕೂಡ ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ಗೋರಿಕಾಯಿ ಹಾಕಬೇಕು. ಅಂದರೆ ಬೇಯಿಸಿಟ್ಕೊಂಡಿರೋ ಗೋರಿಕಾಯಿಗಳಿದಾವಲ್ಲ, ಅದನ್ನು ಹಾಕ್ಕೊಬೇಕು. ಸೊ ನೋಡಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಬೇಕು. ನೀರಿನ ಅಂಶ ಎಲ್ಲ ಏನಾದರೂ ಇದ್ದರೆ ಅದೆಲ್ಲ ಫುಲ್ ಹೋಗೋವರೆಗೂ ಹಾಕ್ಕೊಳ್ಬೇಕು. ಆಮೇಲೆ ಕೊತ್ತಂಬರಿ ಹಾಕ್ಕೊಬೇಕು. ಉಪ್ಪು ಕೂಡ ಹಾಕ್ಕೊಬೇಕು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಲೇಬೇಕು ಬಿಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಲೇಬೇಕು. ಈ ಗೋರಿಕಾಯಿಗೆ ಕರೆಕ್ಟಾಗಿ ಉಪ್ಪು ಬಿತ್ತು ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಪಲ್ಯ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗಲ್ಲ, ನೈಟಿಗೆ ಇನ್ನೂ ಚೆನ್ನಾಗಿರುತ್ತೆ ಈ ಪಲ್ಯ. ಸೊ ನೋಡಿ ಇವಾಗ ನಾನು ಕೊಬ್ಬರಿ ತುರಿದಿಟ್ಕೊಂಡಿದ್ನಲ್ಲ ಹಸಿ ಕೊಬ್ಬರಿ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಸೊ ನೋಡಿ ಜಾಸ್ತಿ ಕಲ್ಸೋಕೆ ಹೋಗಬಾರ್ದು, ಇದು ಈ ಥರ ವೈಟ್ ವೈಟಿಗೆ ಕಾಣಬೇಕು ಕೊಬ್ಬರಿ, ಅವಾಗೆ ಚೆನ್ನಾಗಿ ಬರೋದು ಟೇಸ್ಟ್. ಸೊ ನೋಡಿದ್ರಾ, ಗೋರಿಕಾಯಿ ಪಲ್ಯ ರೆಡಿ. ಎಷ್ಟು ಈಸಿ ಅಲ್ವಾ, ಸಿಂಪಲಾಗಿ ಮಾಡ್ಕೊಂಡು ತಿನ್ಬೋದು ಯಾವಾಗ ಬೇಕಾದರೂ ಮನೇಲಿ. ಈಗ ಚಪಾತಿ ಹಿಟ್ಟು ಕಲ್ಸ್ಕೊಂಡು ಚಪಾತಿ ಮಾಡಿಕೊಂಡೆ. ನೋಡಿ ಕಾಂಬಿನೇಷನ್ ಹೆಂಗಿದೆ, ಚಪಾತಿ ಪಲ್ಯ ಸೂಪರ್ ಕಾಂಬಿನೇಷನ್ನು. ನಾನು ತಿಂದಾದ್ಮೇಲೆ ನನ್ನ ಮಗಳಿಗೂ ತಿನ್ನಿಸ್ದೆ ಚಪಾತಿ. ಅವಳು ಗೋರಿಕಾಯಿ ಪಲ್ಯ ತಿನ್ನಲ್ಲ, ಅದೊಂಚೂರು ಕಹಿ ಅನಿಸುತ್ತೆ, ಅದಕ್ಕೆ ಅವಳು ತಿನ್ನೋಕ್ಕೆ ಹೋಗಲ್ಲ. ಸೊ ಚಪಾತಿನ ಹಾಲಲ್ಲಿ ಅದ್ಬಿಟ್ಟು ತಿನ್ನಿಸಿದ್ದೀನಿ.
ಬಾಯ್ ಮಾಡು. ಬಾಯ್. ಏನಂದ್ರು ತಾತ? ಜಿಯಾ ಕುಡಿಸಿದ್ರಾ?
ಈವ್ನಿಂಗ್ ಆಯಿತು ಫ್ರೆಂಡ್ಸ್, ಪಪ್ಪಾಯ ಹಣ್ಣಿತ್ತೆಲ್ಲ ಹಚ್ಕೊಂಡು ತಿಂತಾಯಿದ್ದೀವಿ. ನಾನು ಇಲ್ಲಿ ಪಪ್ಪಾಯ ಹಣ್ಣು ತಿನ್ಕೊತ TV ನೋಡ್ತಾ ಇದ್ದೀನಿ. ನನ್ನ ಮಗಳಿಗೆ ತಿನ್ನಬಾರೆ ಅಂತ ಕರಿತಾ ಇದ್ದೀನಿ, ಅವಳು ಬರ್ತಾನೆ ಇಲ್ಲ. ಅವಳಿಗೆ ಪಪ್ಪಾಯ ಹಣ್ಣು ಯಾಕೋ ಇಷ್ಟನೇ ಆಗ್ತಾಯಿಲ್ಲ. ತಿನ್ನು ತಿನ್ನು ಅಂತ ಎಷ್ಟು ಕೇಳಿದೆ, ಬಾರೆ ತಿನ್ನು ಬಾರೆ ಅಂತ ಅಂದ್ಬಿಟ್ಟು ಅವಳಿಗೆ ತಿನ್ನೋಕ್ಕೆ ಇಷ್ಟಪಡಲಿಲ್ಲ. ಸರಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ನಾನೇ ತಿಂದೆ.
ನಾ ಗಿಡಕ್ಕೆ ಹಾಕು, ಹಿಂದ್ಗಡೆ ಇರೋ ಗಿಡಕ್ಕೆ ಹಾಕು. ಚಿನ್ನಿ ಸಾಕು, ಹೊಟ್ಟೋಗುತ್ತೆ, ಜಾಸ್ತಿ ಹಾಕ್ಬಾರ್ದು. ಇನ್ನೊಂದಕ್ಕೆ ಹಾಕಲ್ಲಿ, ಹಿಂದ್ಗಡೆಗೆ ಹಾಕು, ಹಿಂದ್ಗಡೆ ಇರೋದಕ್ಕೆ ಹಾಕು. ಹ್ಞೂ, ಆ ದೊಡ್ಡದಕ್ಕೆ ಹಾಕು. ಅಲ್ಲೋಗಿ ಮುಂದಕ್ಕೆ ಹೋಗಿ ಹಾಕಿ.
ಬಕೆಟ್ ಬೇಡ, ಗ್ಲಾಸ್.
ಗ್ಲಾಸಲ್ಲಿ ನೀರು ತಗೊಂಡು ಆ ದೊಡ್ಡದಕ್ಕೆ ಹಾಕೋಗು, ಹಾಕು ಗಿಡಕ್ಕೆ.
ಅದಕ್ಕೆ ಹಾಕು.
ನಂಗೆ ವೆರಿ ಗುಡ್.
ಇನ್ನು ಎತ್ಕೋ, ಇನ್ನು ಎತ್ಕೋ.
ಇನ್ನು ಎತ್ಕೋ.
ಹಾಕು.
ಹ್ಞೂ.
ಅದಕ್ಕೆ ಹಾಕು, ಹಾಕು, ಒಯ್ದು ಬಿಡಲಿ, ಹಾಕು.
ಎತ್ಕೊ ಇನ್ನ ಆಯ್ತು. ಅದಕ್ಕಾಗೀಗ ತುಳಸಿ ಗಿಡಕ್ಕೆ ಹಾಕು ಅಮ್ಮ. ಅದ್ ನಡು, ಅದಕ್ಕೆ ಹಾಕು. ದೊಡ್ಡ ಗಿಡಕ್ಕೆ ಹಾಕು, ಹಾಕು. ಹಾಂ, ಅದಕ್ಕೆ ಹಾಕು. ಎತ್ಕೊ, ಇನ್ನೂ ಸ್ವಲ್ಪ ಎತ್ಕೊ. ಹಾಂ, ಇನ್ನೂ ಎತ್ಕೊಮ್ಮ. ಹಾಕು.
ಹ್ಞೂ.
ಇನ್ನು ಇದಕ್ಕೆ, ಅದಕ್ಕಿನ್ನ ಅದಕ್ಕೆ, ಅದಕ್ಕೆ ಎತ್ಕೋ ಹೋಗು, ನೀರು ಎತ್ಕೋ ಹೋಗು.
ಕರ್ಬೇವಿನ ಸೊಪ್ಪು ಗಿಡಕ್ಕೆ ಹಾಕೋ.
ನೀರೆಲ್ಲ. ಹಾಂ, ಎತ್ಕೋ ಹೋಗು. ಅದಕ್ಕಾಗೀಗ ಅದಕ್ಕೆ. ಇನ್ನ ಸ್ವಲ್ಪ
ನಿಂಗೆ ಆಯ್ತು, ನಿಂಗೆ ಸಾಕಂತೆ. ಇನ್ನು ಎಷ್ಟು ಹೇಳ್ತೀರ ಅಂತ ಅವಳು.
ಹಾಕು.
ಏನಿಲ್ಲ ಅದ್ರಲ್ಲಿ ನೀರು. ಹೋಗ್ಲಿ ಬಿಡು, ಸಾಕು ಬಿಡು, ಆಟ ಆಡ್ಕೊ.
ಎತ್ಕೋ ಹೋಗು.
ಚಿನ್ನಿ.
ಅದಕ್ಕೆ ಇದನ್ನ ಎತ್ಕೋ, ಇದನ್ನ ಎತ್ಕೋ.
ರಾತ್ರಿಗೆ ಫ್ರೆಂಡ್ಸ್ ಇವಾಗಲೇ ಬೇಳೆ ಮತ್ತು ಮೂಲಂಗಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಸಾಂಬಾರಿಗೆ. ಸೊ ಇದೇನು ರೆಸಿಪಿ ತೋರಿಸ್ತಾ ಇಲ್ಲ, ಸುಮಾರು ಸರಿ ತೋರಿಸಿರತ್ತೆ ಅಲ್ವಾ ಅಂತ. ನೋಡಿ, ನನ್ನ ಮಗಳು ಬೇಳೆ ಎಲ್ಲ ಚೆಲ್ಲುಬಿಟ್ಲು. ಅವಳು ಇವಾಗ ಎಣ್ಣೆ ಡಬ್ಬ ಇಟ್ಕೊಂಡು ಅದರಲ್ಲಿ ಆಟ ಆಡ್ತಾ ಇದ್ದಾಳೆ. ಸದ್ಯ ಅದರಲ್ಲಿ ಎಣ್ಣೆ ಇಲ್ಲ. ಏನೇ ಕೈ ಕೊಟ್ಟರು ಚೆನ್ನಾಗಿ ಚೆಲ್ತಾಳೆ, ನೆಲದಲ್ಲೆಲ್ಲ ಚೆಲ್ತಾಳೆ. ಆಮೇಲೆ ಸಾರಿ ಅಂತ ಒಂದು ಮಾತು ಹೇಳ್ತಾಳೆ ನನ್ನ ಮಗಳು. ಈಗ ನಾನು ಅವಳಿಗೆ ಬೈದ್ಬಿಟ್ಟು ಎಲ್ಲ ಕ್ಲೀನ್ ಮಾಡು ಅಂತ ಹೇಳಿದ್ದೀನಿ. ಅದಕ್ಕೆ ಒಂದೊಂದೇ ಎತ್ತೆತ್ತಿ ಅವ್ರ ತಾತಾಗೆ ಕೊಡ್ತಾ ಇದ್ದಾಳೆ. ಹಾಗೆ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಕಾಲ್ ಮಾಡಿ ಯಾವಾಗ ಬರ್ತೀರಾ, ಲೇಟ್ ಆಯಿತು ಅಂತ ಕೇಳಿದೆ. ಅವ್ರು ಇನ್ನೇನು ಒಂದು ಹಾಫ್ ಆನ್ ಅವರಲ್ಲಿ ಬರ್ತೀನಿ ಅಂತಂದರು. ಈಗ ನೋಡಿ, ಅಮ್ಮನ ರೂಮಲ್ಲಿರೋ ಬೆಡ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅವ್ರು ಮಲ್ಕೊಬೇಕು ಅಂದರು, ನಾನು ಕ್ಲೀನ್ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ವೀಡಿಯೋ ಕೂಡ ಮಾಡಿಕೊಂಡೆ. ಹಾಗೆ ಫ್ರೆಂಡ್ಸ್, ನನ್ನ ಹಸ್ಬೆಂಡುಗೆ ಬೆನ್ನಿಗೆ ಏನಾಯಿತು, ಏನು ನೋವಾಯಿತು, ಹೇಗಾಯಿತು ಅಂತ ಹೇಳ್ತೀನಿ. ಅವರು ಜಾಸ್ತಿ ಒಂದು ಕಂಟಿನ್ಯೂಸಾಗಿ ಒಂದು ವಾರದಿಂದ ಜಾಸ್ತಿ ಡ್ರೈವಿಂಗ್ ಮಾಡಿಬಿಟ್ಟಿದ್ದಾರೆ. ತುಂಬ ದೂರ ದೂರ ಹೋಗ್ಬಿಟ್ಟಿದ್ದಾರೆ, ಸಿಟಿಗೆಲ್ಲ ಹೋಗಿ ಬಂದಿದ್ದಾರೆ. ಅದಕ್ಕೆ ಅವ್ರಿಗೆ ಭುಜ ಹಿಡ್ಕೊಂಬಿಟ್ಟಿದೆ. ಆಮೇಲೆ ಅಲ್ಲಿ ಸೊಂಟನೂ ಕೂಡ ನೋವು ಬಂದುಬಿಟ್ಟಿದೆ ಅವ್ರಿಗೆ. ಈ ಡ್ರೈವರ್ಗೆಲ್ಲ ಪ್ರತಿಯೊಬ್ಬರಿಗೂ ಈ ಪ್ರಾಬ್ಲಮ್ ಇರುತ್ತೆ. ನಿಜವಾಗ್ಲೂ ಡ್ರೈವರ್ ಕೆಲಸ ಎಷ್ಟು ಕಷ್ಟ ಅಂತ ನನ್ನ ಹಸ್ಬೆಂಡ್ ಪಡ್ತಿರೋ ಪಾಡು ನೋಡಿ ಗೊತ್ತಾಯಿತು. ನಿಜವಾಗ್ಲೂ ತುಂಬ ಕಷ್ಟ ಫ್ರೆಂಡ್ಸ್, ಯಾವುದೇ ಕೆಲಸ ಸುಲಭ ಅಲ್ಲ. ನಿಜವಾಗ್ಲೂ ಡ್ರೈವರ್ಸ್ ಎಲ್ಲ ದಿನಾ ಪೂರ್ತಿ ಡ್ರೈವಿಂಗೇ ಮಾಡ್ತಿರ್ತಾರೆ. ಪಾಪ ಅದು ಹೆಂಗೆ ಮಾಡ್ತಿರ್ತಾರೋ ಏನೋ ಗೊತ್ತಿಲ್ಲ. ಎಷ್ಟು ಪ್ರಾಬ್ಲಮ್ಸ್ ಬರುತ್ತೆ ಅಂದರೆ ಈ ಥರ ಕಾಲು ನೋವು, ಕೈ ನೋವು, ಭುಜ ನೋವು, ಬೆನ್ನು ನೋವು, ಕೆಲವ್ರು ಕುತ್ಕೊಂಡು ಕುತ್ಕೊಂಡು ಪೈಲ್ಸು ಕೂಡ ಬರುತ್ತೆ ತುಂಬ ಹೀಟ್ಗೆ. ಎಷ್ಟು ಪ್ರಾಬ್ಲಮ್ ಇದೆ ಅಲ್ವಾ ಡ್ರೈವಿಂಗ್ ಕೆಲಸ. ಸೊ ನನ್ನ ಹಸ್ಬೆಂಡ್ಗೆ ಬೆನ್ನೋವು ಅಂತ 2-3 ದಿನದಿಂದ ಬೆನ್ನೋವು ಅಂತ ಒದ್ದಾಡ್ತಾಯಿದ್ರು. ಅದಕ್ಕೆ ನಾನು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ತೊಗೊಳ್ಳಿ ಅಂತೆಲ್ಲ ಹೇಳಿದೆ. ಮತ್ತು ಸ್ಪ್ರೇ ಮಾಡು ಅಂದರು. ಸೊ ಸ್ಪ್ರೇ ಮಾಡಿದೆ. ಅದು ಸ್ವಲ್ಪ ಬೇಗ ರಿಲೀಫ್ ಕೊಡುತ್ತೆ, ಬೇಗ ವರ್ಕ್ ಮಾಡುತ್ತೆ. ಒಳಗಡೆ ಏನೇ ಪೈನ್ ಇದ್ದರೂ ಚೆನ್ನಾಗಿ ಇದು ಮಾಡುತ್ತೆ. ಅದು ನಾನು ಇನ್ನೊಂದು ಸರಿ ನೋಡಿ ಹೇಳ್ತೀನಿ. ಹಿಮಾಲಯ ಸ್ಪ್ರೇ ಬಾಟ್ಲದು ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ವರ್ಕ್ ಆಗುತ್ತೆ. ಈಗ ನನ್ನ ಹಸ್ಬೆಂಡು ಹಣ್ಣು ತಂದರು, ಅದನ್ನೆಲ್ಲ ಫ್ರಿಜ್ಜಲ್ಲಿ ಇಡ್ತಾಯಿದ್ದೆ. ಫ್ರಿಜ್ಜಲ್ಲೇನು ಬೇಡ, ಹೊರ್ಗಡೆನೇ ಇರಲಿ ಬಿಡು ಅಂದರು. ಇವಾಗ ಅವ್ರಿಗೆ ಊಟ ಹಾಕ್ಕೊಡ್ತಾಯಿದ್ದೀನಿ. ನಾನು ಊಟ ಮಾಡಿಬಿಟ್ಟೆ ಫ್ರೆಂಡ್ಸ್, ಲೇಟ್ ಆಗುತ್ತೆ ಅಂತಂದರು. ನಾನು ಲೇಟಾಗಿ ಊಟ ಮಾಡಿದ್ರೆ ನಂಗೆ ರಾತ್ರಿ ನಿದ್ದೆ ಬರಲ್ಲ, ಅದಕ್ಕೆ ಬೇಗ ಊಟ ಮಾಡಿಬಿಟ್ಟೆ. ಹಾಗೆ ಫ್ರೆಂಡ್ಸ್, ನಾವು ದಿನ ನೈಟ್ ಹೀಗೆ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿಕೊಂಡು ಟಿವಿ ನೋಡ್ಕೊಂಡು ಕುತ್ಕೊತೀವಿ. ಸೊ ಟಿವಿ ನೋಡ್ತಾ ಇದ್ದೀವಿ. ಆ್ಯಕ್ಚುಲಿ ಇವಾಗ ನಾವು ಮ್ಯಾಚ್ ನೋಡ್ತಾ ಇದ್ದೀವಿ, ವರ್ಲ್ಡ್ ಕಪ್ ಮ್ಯಾಚ್ ನೋಡ್ತಾ ಇದ್ದೀವಿ. ಸೊ ನನ್ನ ಹಸ್ಬೆಂಡ್ಗೆ ಊಟ ಎಲ್ಲ ಹಾಕ್ಕೊಟ್ಮೇಲೆ, ಅವ್ರ ಊಟ ಆದಮೇಲೆ ಮತ್ತೆ ಬಡಿಸೋದಿರುತ್ತಲ್ಲ, ಅದಕ್ಕೆ ಅವ್ರ ಊಟ ಎಲ್ಲ ಆದಮೇಲೆ ನಾನು ಹೋಗಿ ಅಡುಗೆ ಮನೆ ಕ್ಲೀನ್ ಮಾಡ್ಕೊತೀನಿ. ಇವಾಗ ಎಲ್ಲರೂ ಕುತ್ಕೊಂಡು ಟಿವಿ ನೋಡ್ತಾ ಇದ್ದೀವಿ. ಏನು ನಾನು ಜಡೆ ಹಿಂಗೆ ಹಾಕ್ಕೊಂಡಿದ್ದೀನಿ ಅನ್ಕೊಂಬೇಡಿ ಫ್ರೆಂಡ್ಸ್, ನಾನು ನೈಟ್ ಹೊತ್ತು ಸ್ವಲ್ಪ ಒಂದೊಂದ್ಸರಿ ಹಿಂಗೆ ಇರುತ್ತೆ. ನನ್ನ ಮಗಳೆಲ್ಲ ಕೂದಲು ಆವಾಗವಾಗ ಎಳೀತಾ ಇರ್ತಾಳೆ. ಈಗ ಅಡುಗೆ ಮನೆಗೆ ಬಂದು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಫ್ರೆಂಡ್ಸ್, ಯಾವ ಕೆಲಸನೂ ಪೆಂಡಿಂಗ್ ಇಟ್ಕೊಳ್ದೆ ಅವಾಗಿನ ಕೆಲಸ ಅವಾಗೇ ಮಾಡಿಕೊಂಡು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಬಿಟ್ರೆ ನಮಗೂ ಕೂಡ ಮಾರ್ನಿಂಗ್ ಎದ್ದಿದ ತಕ್ಷಣ ತುಂಬ ವರ್ಕ್ ಇರಲ್ಲ, ಆರಾಮಾಗಿ ಅಡುಗೆ ಮಾಡ್ಕೊಂಡು ಹೋಗ್ಬೋದು. ಸೊ ನಾನು ಇವಾಗ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡಿಬಿಟ್ಟು ಪಾಪುನ ಮಲಗಿಸಿ ನಾನು ಮಲ್ಕೊತೀನಿ. ಫ್ರೆಂಡ್ಸ್, ಇದು ನನ್ನ ಡೈಲಿ ನೈಟ್ ರೊಟೀನ್ ಆಗಿರುತ್ತೆ. ಈ ವ್ಲಾಗ್ ಇಷ್ಟ ಆಯಿತಾ ಫ್ರೆಂಡ್ಸ್? ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮೊಂದು ಸಪೋರ್ಟ್ಗೋಸ್ಕರ ನಾನು ಯಾವಾಗಲೂ ವೆಯ್ಟ್ ಮಾಡ್ತಿರ್ತೀನಿ. ಇಲ್ಲಿವರೆಗೂ ನನ್ನ ವ್ಲಾಗ್ನ ನೋಡಿ ಸಪೋರ್ಟ್ ಮಾಡಿದರೆ thank you so much. ಹಾಗೆ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ, ನಾನು ಖಂಡಿತ ಆ ರೀತಿ ವ್ಲಾಗ್ಸ್ ಮಾಡೋಕ್ಕೆ ಖಂಡಿತ ಪ್ರಯತ್ನ ಪಡ್ತೀನಿ, ಆದಷ್ಟು ಬೇಗ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆಯ್ತಲ್ವಾ? ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.